Guarantee guarantee guarantee, ಇದು Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ. ನಮಸ್ತೆ ವೀಕ್ಷಕರೇ, ನಾನು ಅಖಿಲೇಶ್ ದಬ್ಬೆಕಟ್ಟೆ. ರಾಜ್ಯದಲ್ಲಿ lokayukta ಅಧಿಕಾರಿಗಳು ದಿಢೀರಂತ ಭ್ರಷ್ಟ ಅಧಿಕಾರಿಗಳ ಮೇಲೆ ಸಮರ ಸಾರಿದ್ದಾರೆ. ಈ ವೇಳೆ ನಾಲ್ಕು ಅಧಿಕಾರಿಗಳ ಮೇಲೆ ದಾಳಿಯನ್ನ ನಡೆಸಿರುವಂತಹ ಹೊತ್ನಲ್ಲಿ lokayukta ಅಧಿಕಾರಿಗಳಿಗೆ ಲಭ್ಯವಾಗಿರುವಂತಹ ಅಮೌಂಟ್ಗಳು ಎಷ್ಟು ಗೊತ್ತೇನು? ಬರೋಬ್ಬರಿ ಇಪ್ಪತ್ತಾರು ಪಾಯಿಂಟ್ ಆರು ಆರು ಕೋಟಿ ಮೌಲ್ಯದ ವಸ್ತುಗಳನ್ನ ವಶಪಡಿಸಿಕೊಂಡಿದ್ದಾರೆ. ನಾಲ್ಕು ಅಧಿಕಾರಿಗಳಿಗೆ ಸೇರಿದ ಇಪ್ಪತ್ತೆರಡು ಸ್ಥಳಗಳಲ್ಲಿ ಏಕಾಏಕಿ lokayukta ಅಧಿಕಾರಿಗಳು ಶೋಧ ಕಾರ್ಯವನ್ನ ಮಾಡಿದ್ದಾರೆ. ಈ ವೇಳೆ ಕೋಟಿ ಕೋಟಿ ಹಣಗಳು ಜಪ್ತಿ ಮಾಡಲಾಗಿದೆ. ಹಾಗಾದ್ರೆ ಆ ಆದಾಯಕ್ಕಿಂತ ಜಾಸ್ತಿ ಆಸ್ತಿ ಗಳಿಕೆ ಮಾಡಿರುವಂತಹ ಭ್ರಷ್ಟ ಅಧಿಕಾರಿಗಳು ಯಾರ್ಯಾರು, ಯಾವ್ಯಾವ ಇಲಾಖೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದಾರೆ, ಅವರ ಆಸ್ತಿಗಳು ಹೇಗೇಗಿದೆ, ಇವೆಲ್ಲದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಕೆಯ ಆರೋಪದ ಮೇಲೆ ಭ್ರಷ್ಟ ಅಧಿಕಾರಿಗಳ ವಿರುದ್ಧ lokayukta ಪೊಲೀಸರು ನಡೆಸಿದ ದಾಳಿಯ ವೇಳೆ ಬರೋಬ್ಬರಿ ಇಪ್ಪತ್ತಾರು ಪಾಯಿಂಟ್ ಆರು ಆರು ಕೋಟಿ ರೂಪಾಯಿ ಮೌಲ್ಯದ ವಸ್ತುಗಳನ್ನ ಪತ್ತೆ ಮಾಡಲಾಗಿದೆ. ಭ್ರಷ್ಟ ಅಧಿಕಾರಿಗಳ ವಿರುದ್ಧ ಸಮರವನ್ನ ಮುಂದುವರಿಸಿರುವ lokayukta ಪೊಲೀಸರು ರಾಜ್ಯದ ನಾಲ್ಕು ಅಧಿಕಾರಿಗಳಿಗೆ ಸೇರಿದ ಇಪ್ಪತ್ತೆರಡು ಸ್ಥಳಗಳಲ್ಲಿ ಏಕಕಾಲಕ್ಕೆ ದಾಳಿ ನಡೆಸಿ ಶೋಧ ಕಾರ್ಯವನ್ನ ನಡೆಸಿದ್ದಾರೆ. ಬೆಂಗಳೂರು, ಮಂಗಳೂರು, ಮಂಡ್ಯ, ಚಿಕ್ಕಬಳ್ಳಾಪುರ ಸೇರಿದಂತೆ ಇಪ್ಪತ್ತೆರಡು ಕಡೆ ಶೋಧ ಕಾರ್ಯವನ್ನ ನಡೆಸಲಾಗಿದೆ. ಸರ್ಕಾರಿ ಅಧಿಕಾರಿಗಳ ಬಳಿ ಭಾರಿ ಪ್ರಮಾಣದಲ್ಲಿ ಚಿನ್ನಾಭರಣ ಪತ್ತೆಯಾಗಿದೆ. ಹಾಗಾದ್ರೆ ಆದಾಯಕ್ಕಿಂತ ಹೆಚ್ಚಿನ ಆಸ್ತಿ ಗಳಿಕೆ ಮಾಡಿರುವ ಆ ನಾಲ್ಕು ಅಧಿಕಾರಿಗಳು ಯಾರು ಅನ್ನೋದನ್ನ ನೋಡೋದಾದ್ರೆ, ಲೋಕ ಬೇಟೆ ಎನ್ ಕೆ ತಿಪ್ಪೇಸ್ವಾಮಿ, ನಿರ್ದೇಶಕ, ನಗರ ಯೋಜನೆ, ಬೆಂಗಳೂರು. ಒಂದು ನಿವೇಶನ, ಎರಡು ವಾಸದ ಮನೆಗಳು, ಏಳರಿಂದ ಐದು ಎಕರೆ ಕೃಷಿ ಜಮೀನು, ಸ್ಥಿರಾಸ್ತಿ ಮತ್ತು ಚರಾಸ್ತಿ ಮೂರು ಪಾಯಿಂಟ್ ನಾಲ್ಕು ಆರು ಕೋಟಿ. ಮೋಹನ್ ಕೆ, ಅಬಕಾರಿ ಅಧೀಕ್ಷಕ, ಬೆಂಗಳೂರು. ಐದು ಸ್ಥಳಗಳಲ್ಲಿ ಶೋಧ, ಮೂರು ನಿವೇಶನಗಳು, ಎರಡು ವಾಸದ ಮನೆಗಳು, ಎರಡರಿಂದ ಇಪ್ಪತ್ತೈದು ಎಕರೆ ಕೃಷಿ ಜಮೀನು, ಒಟ್ಟು ಮೌಲ್ಯ ನಾಲ್ಕು ಪಾಯಿಂಟ್ ಮೂರು ಏಳು ಕೋಟಿ.
ಕೃಷ್ಣವೇಣಿ ಎಂಸಿ, ಹಿರಿಯ ಭೂವಿಜ್ಞಾನಿ, ಮಂಗಳೂರು. ಐದು ಸ್ಥಳಗಳಲ್ಲಿ ಶೋಧ, ಮೂರು ನಿವೇಶನಗಳು, ಯಲಹಂಕದಲ್ಲಿ ಒಂದು ಫ್ಲಾಟ್, ಇಪ್ಪತ್ತಾರು ಎಕರೆ ಕೃಷಿ ಜಮೀನು, ಒಟ್ಟು ಮೌಲ್ಯ ಹನ್ನೊಂದು ಪಾಯಿಂಟ್ ಮೂರು ಮೂರು ಕೋಟಿ. ಮಹೇಶ್, ಕಾವೇರಿ ನೀರಾವರಿ ನಿಗಮ ವ್ಯವಸ್ಥಾಪಕ ನಿರ್ದೇಶಕ. ಏಳು ಸ್ಥಳಗಳಲ್ಲಿ ದಾಳಿ, ಚರಾಸ್ತಿ ಹಾಗೂ ಸ್ಥಿರಾಸ್ತಿ ಒಟ್ಟು ಆರು ಪಾಯಿಂಟ್ ಎಂಟು ಒಂಬತ್ತು ಕೋಟಿ. ನೋಡಿದ್ರಲ್ಲ ವೀಕ್ಷಕರೇ, ಲೋಕ ದಾಳಿಯ ವೇಳೆ ಇಂಥ ಭಾರೀ ಪ್ರಮಾಣದ ಅಕ್ರಮ ಆಸ್ತಿಗಳು ಪತ್ತೆಯಾಗಿಬಿಟ್ಟಿದೆ. ಆದಾಯಕ್ಕೆ ಮೀರಿ ಹೆಚ್ಚಿನ ಆಸ್ತಿಯನ್ನ ಗಳಿಕೆ ಮಾಡಿದ್ದಾರೆ. ಆದ್ರೆ ಈ ರೀತಿಯಾಗಿ ಲೋಕ ದಾಳಿ ಆಗುವುದು ಸಾಮಾನ್ಯ. ಆದ್ರೆ ಇಂತಹ ಪ್ರಕರಣದಲ್ಲಿ ಸಿಕ್ಕಿ ಬೀಳುವಂತ ಅಧಿಕಾರಿಗಳಿಗೆ ಎಷ್ಟು ಪ್ರಮಾಣದಲ್ಲಿ ಶಿಕ್ಷೆಯಾಗ್ತಿದೆ? ಇಂತಹ ಪ್ರಮಾಣದಲ್ಲಿ ಸರ್ಕಾರಿ ಅಧಿಕಾರಿಗಳು ಸಿಕ್ಕಿ ಬಿದ್ರೂ ಕೂಡ ಅವರಿಗೆ ಸರಿಯಾದ ಪ್ರಮಾಣದಲ್ಲಿ ಶಿಕ್ಷೆ ಆಗ್ತಾ ಇದೆಯಾ? ಒಟ್ಟಾರೆ ನೋಡೋದಾದ್ರೆ ಅತಿ ಕಡಿಮೆ. ಲೋಕ ದಾಳಿ ಆಗುತ್ತೆ, ಅಧಿಕಾರಿಗಳನ್ನ ಬಂಧಿಸ್ತಾರೆ, ಅವರ ಬಳಿ ಇರುವಂತಹ ಅಕ್ರಮ ಆಸ್ತಿಗಳೆಲ್ಲವನ್ನ ಕೂಡ ಜಪ್ತಿ ಮಾಡ್ತಾರೆ. ಆದರೆ ಕೆಲವೇ ತಿಂಗಳ ನಂತರ ಈ ಪ್ರಕರಣಗಳು ಅಲ್ಲೇ ಮುಚ್ಚಿ ಹೋಗುವಂತ ಕಾರ್ಯಗಳಾಗತ್ತೆ, ಮತ್ತೆ ಎಂದಿನಂತೆ ತಮ್ಮ ಕಾರ್ಯವನ್ನ ಮುಂದುವರಿಸ್ತಾರೆ. ಒಟ್ಟಲ್ಲಿ ಈ ಒಂದು ಪ್ರಕರಣದಲ್ಲಿ ಯಾರ್ಯಾವ ಭ್ರಷ್ಟ ಅಧಿಕಾರಿಗಳಿದ್ದಾರಲ್ಲ, ಇವರಿಗೆ ಏನು ಕ್ರಮಗಳ ಆಗುತ್ತೆ, ಇವೆಲ್ಲವನ್ನ ಕಾದು ನೋಡಬೇಕು. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ guarantee news.
Guarantee news, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.